ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಮನವಿ ಕೊಡ್ತಾರಂತೆ. ನಾನು ಅವ್ರಿಗೊಂದು ಮಾತು ಹೇಳಿದ್ದೀನಿ, ನೀವು ಮನವಿ ಕೊಟ್ಟು ಮತ್ತೆ ಅದ್ ಹೆಂಗ್ ಕರ್ನಾಟಕ ಕಾಲಿಡ್ತೀರಾ ನಾನ್ ನೋಡ್ತೀನಿ ನಿಮಗೆ ಅಂತ. ಅದ್ ಹೆಂಗ್ ಕಾಲಿಡ್ತೀರಾ ನೋಡ್ತೀನಿ ನಾನು. ಎಲ್ಲ ಕನ್ನಡದ ಮನಸ್ಸುಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಕನ್ನಡ ಸಾಹಿತ್ಯ ಪರಿಷತ್ತು, ನನ್ನ ಪ್ರೀತಿಯ ಕವಿ, ರಾಷ್ಟ್ರಕವಿ, ವಿಶ್ವಕವಿ, ಕನ್ನಡಕ್ಕೆ ಪ್ರಥಮ ಜ್ಞಾನಪೀಠವನ್ನು ತಂದುಕೊಟ್ಟಂತ ಮಹಾಕವಿ, ಜಗದ ಕವಿ, ಯುಗದ ಕವಿ, ರಸ ಋಷಿ ಕುವೆಂಪು ಅವರ ಪ್ರಶಸ್ತಿಯನ್ನ, ಸಿರಿಗನ್ನಡ ದತ್ತಿ ಪ್ರಶಸ್ತಿ ಪ್ರದಾನವನ್ನ ನಿಮ್ಮೆಲ್ಲರ ಶಿಕ್ಷ ಶಿಷ್ಯ ಮತ್ತು ನಾನು ನಮ್ಮ ಕಾರ್ಯಕರ್ತರಿಗೆ ಹೇಳ್ತಾ ಇರ್ತೀನಿ, ನಾನು ನಿಮ್ಮ ನಾಯಕ ಅಲ್ಲ, ನೀವು ನಮ್ಮ ನಾಯಕರು ಅಂತ ಹೇಳಿ. ಹಾಗೆ ಬಾರಿ ಪ್ರೀತಿಯಿಂದ ಕರ್ನಾಟಕದ ಜನ ನನ್ನನ್ನ ಗಮನಿಸ್ತಾರೆ, ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಸ್ವಂತ ಮನೆಯ ಮಗನಂತೆ ಎಲ್ಲಿ ಹೋದ್ರೂ ಪ್ರೀತಿಯನ್ನ ತೋರಿಸ್ತಾರೆ. ಅಂತ ಕೋಟಿ ಕೋಟಿ ಕನ್ನಡದ ಕುಲಕೋಟಿಗೆ ನನ್ನ ಕೋಟಿ ನಮನಗಳು. ಬಂಧುಗಳೇ, ಇಂಥದೊಂದು ಅದ್ಭುತವಾದಂಥ, ಅರ್ಥಪೂರ್ಣವಾದಂಥ, ವಿಶೇಷವಾದಂಥ ನನ್ನ ಮೂವತ್ತು ಮೂವತ್ತೈದು ವರ್ಷದ ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ಬಾರಿ ಪವಿತ್ರವಾದಂಥ ದಿನ ಅಂತ ಹೇಳಿ ನಾನಿವತ್ತು ಭಾವಿಸ್ತೀನಿ. ನಾನು ಇವತ್ತು ಈ ಕಾರ್ಯಕ್ರಮದ ಪ್ರಶಸ್ತಿಯನ್ನ ತಗೊಳ್ಳುವಾಗ ಸುಮಾರು ಒಂದೂವರೆ ಒಂದು ವರ್ಷದಿಂದ ನಮ್ಮ ನಾಡೋಜ ಕನ್ನಡದ ಸಾಹಿತ್ಯ ಪರಿಷತ್ತಿಗೆ ಒಂದು ದೊಡ್ಡ ಮೆರಗನ್ನ, ಇತಿಹಾಸವನ್ನ ತಂದಂತ ಮಹೇಶ್ ಜೋಶಿಯವರು ಅನೇಕ ಸಂದರ್ಭದಲ್ಲಿ ಪ್ರಶಸ್ತಿ ನೀವು ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಒಂದು ದಿನಾಂಕವನ್ನು ಕೊಡಿ ದಿನಾಂಕವನ್ನು ಕೊಡಿ ಅಂತ ಹೇಳಿ ನಾನು ಕೇಳ್ತಾ ಇದ್ರೂ ಸಹ ಈ ಪ್ರಶಸ್ತಿ ಪುರಸ್ಕಾರ ಪುರಸ್ಕಾರಗಳಿಂದ ದೂರ ಉಳಿಬೇಕು ಅಂತ ಹೇಳಿ ಯಾವುದೇ ಪ್ರಶಸ್ತಿಗಳನ್ನ ತಗೊಳ್ಳದೆ ನಾನು ದೂರ ಉಳಿದಿದ್ದೆ. ಆದ್ರೆ ಒಂದ್ ಕಡೆ ಕನ್ನಡ ಸಾಹಿತ್ಯ ಪರಿಷತ್ತು, ಮತ್ತೊಂದು ಕಡೆ ನನ್ನ ಪ್ರೀತಿಯ ಕವಿ, ಬಹುಶಃ ಆ ಕವಿಯನ್ನ ದರ್ಶನ ಮಾಡಿಸ್ತವ್ರು ಯಾರಪ್ಪ ಅಂದ್ರೆ ನಮ್ಮ ದೊಡ್ಡರಂಗೇಗೌಡರು. ನಾನು ಕುವೆಂಪು ಅವ್ರನ್ನ ಭಾರಿ ಹತ್ರದಿಂದ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಒಬ್ರು ದೇಜಗೋ, ಮತ್ತೊಬ್ರು ದೊಡ್ಡರಂಗೇಗೌಡರು. ಹಾಗಾಗಿ ಅವರಿಬ್ಬರಿಗೂ ನಾನು ವಿಶೇಷವಾಗಿ ನಮನಗಳನ್ನ ಸಲ್ಲಿಸ್ತೀನಿ. ಇಂಥದೊಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧಿಯನ್ನ ವಹಿಸಿರುವಂತ ಪರಮ ಪೂಜ್ಯ ಸದ್ಗುರು ಶ್ರೀ ಶ್ರೀ ಶಿವಾನಂದ ಶಿವಯೋಗಿ ಮಹಾಸ್ವಾಮೀಜಿಗಳು ನಮ್ಮನ್ನ ಭಾರಿ ಬಾಲ್ಯದಿಂದ ಕಂಡವರು. ನಮ್ಮ ತಂದೆ ನಿರಂತರವಾಗಿ ಆ ಮಠದ ಸಂಪರ್ಕದಲ್ಲಿ ಇದ್ದಂಥವರು. ಅದರಲ್ಲೂ ಸಹ ಬಹುಶಃ ಇಡೀ ದೇಶದಲ್ಲಿ ಈ ಮಠದ ಪರಿಚಯ ಇಲ್ಲ ಅಂತ ಹೇಳಂಗಿಲ್ಲ. ಇಂದಿರಾ ಗಾಂಧಿ ಅಂತವರು ಆ ಮಠಕ್ಕೆ ಬಂದಂತ ಇತಿಹಾಸ ಇದೆ. ಇವತ್ತೇನಾದ್ರೂ ಹಸ್ತ, ಕಾಂಗ್ರೆಸ್ ಹಸ್ತ ಚಿಹ್ನೆ ಏನಾದ್ರೂ ಇಟ್ಕೊಂಡಿದ್ರೆ ಅದಕ್ಕೆ ಮಾರ್ಗದರ್ಶನವನ್ನು ಕೊಟ್ಟಂತವ್ರು ಕೋಡಿ ಮಠದ ನಮ್ಮ ಸ್ವಾಮೀಜಿ. ಹಾಗಾಗಿ ಅಂತ ಪೂಜ್ಯರು ಒಂದು ಕಡೆ ಇವತ್ತು ಈ ಕಾರ್ಯಕ್ರಮದಲ್ಲಿ, ಮತ್ತೊಬ್ರು ಕನ್ನಡದ ಜಗದ್ಗುರು, ಒಬ್ಬ ಹೋರಾಟಗಾರನಿಗಿಂತಲೂ ಹೆಚ್ಚು ಕನ್ನಡದ ಕಿಚ್ಚು ಅಭಿಮಾನ ಇದ್ರೆ ಅದು ನಮ್ಮ ಹುಕ್ಕೇರಿಯ ಶ್ರೀಗಳು. ನಾನು ಬೆಳಗಾವಿಲಿ ಒಂದು ದೊಡ್ಡ ಸಮಾವೇಶ ಮಾಡಿದೆ, ಭಾರಿ ದೊಡ್ಡ ಸಮಾವೇಶ. ಬಹುಶಃ ಅವತ್ತು ಯಾವ ರಾಜಕಾರಣಿಗಳು ವೇದಿಕೆಗೆ ಹತ್ತಲಿಲ್ಲ, ಬರ್ಲಿಲ್ಲ. ಅಲ್ಲಿ ಎಂ ಇ ಎಸ್ ನವರಿಗೆ ಎದುರ್ಕೊಂಡು ಯಾರೂ ಆ ವೇದಿಕೆಯನ್ನು ಹಂಚಿಕೊಳ್ಳಿಲ್ಲ. ಸುಮಾರು ನಲವತ್ತು ಐವತ್ತು ಸಾವಿರ ಜನ ಆ ಬೆಳಗಾವಿಯ ಗಡಿ ಸಮಾವೇಶದಲ್ಲಿ ಪಾಲ್ಗೊಂಡಿದ್ರು. ಅವತ್ತು ನನ್ನ ಜೊತೆಯಲ್ಲಿ ನಿಂತವ್ರು ಯಾರಪ್ಪ ಅಂದ್ರೆ ನಮ್ಮ ಹುಕ್ಕೇರಿಯ ಶ್ರೀಗಳು. ನಾನಿದ್ದೀನಿ, ಈ ಕಾರ್ಯಕ್ರಮವನ್ನು ನೀನು ಮಾಡುವಂತೆ ಹೇಳಿದವರು, ಆಶೀರ್ವಾದ ಮಾಡಿದವರು ನಮ್ಮ ಹುಕ್ಕೇರಿಯ ಶ್ರೀಗಳು. ಅಂತ ಪರಮ ಪೂಜ್ಯ ಸ್ವಾಮೀಜಿಗಳ ಪಾದಚರಣಗಳಲ್ಲಿ ಶರಣು ಶರಣಾರ್ಥಿಯನ್ನು ಹೇಳುತ್ತಾ, ಕಾರ್ಯಕ್ರಮದ ದಿವ್ಯ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ. ಬಹುಶಃ ಅನೇಕರು ಅವ್ರನ್ನ ಟೀಕೆ ಮಾಡ್ತಾರೆ, ಬೇರೆ ಬೇರೆ ಕಾರಣಕ್ಕೆ ಸಹಿಸ್ಕೊಳ್ಳಿಕ್ ಆಗದೆ ಅವರ ಅಭಿವೃದ್ಧಿಯ ಚಿಂತನೆ ಇರ್ಬೋದು, ಅವ್ರು ತಗೊಂಡಂತ ವಿಶೇಷವಾದಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾಳಜಿಯ ಸಹಿಸ್ಲಿಕ್ಕೆ ಆಗದವರು ಟೀಕೆ ಮಾಡ್ತಾರೆ. ಪುಟ್ಟಪ್ಪನವರು ಒಂದು ಮಾತು ಹೇಳ್ತಾರೆ, ಟೀಕೆಗಳು ಸಾಯ್ತಾವೆ, ಕೆಲಸಗಳು ಉಳಿತಾವೆ ಅಂತ ಹೇಳಿ.
ಹಾಗಾಗಿ ಅದಕ್ಕೆ ಯಾವುದಕ್ಕೂ ಹಂಜದೆ ಹೊಳಕದೆ ನಾನು ಮೊನ್ನೆ ಸಾಹಿತ್ಯ ಪರಿಷತ್ ನೋಡಬೇಕು, ಭಾರಿ ದಿವಸ ಆಗಿತ್ತಲ್ಲ ಅಂತ ಬಂದಾಗ ಎಲ್ಲವನ್ನ ನೋಡಿಕೊಂಡು ಬರುವಾಗ ಸಾಹಿತ್ಯ ಪರಿಷತ್ತು ಯಾವುದೇ ಸರ್ಕಾರದ ಸಂಸ್ಥೆಗೆ ಕಡಿಮೆ ಇಲ್ಲ ಅನ್ನಿಸ್ಬಿಡ್ತು. ಅಷ್ಟು ಅಚ್ಚುಕಟ್ಟು, ಅಷ್ಟು ಶಿಸ್ತು, ಅಷ್ಟು ಕ್ಲೀನು, ಅಷ್ಟು ವ್ಯವಸ್ಥೆ. ಅದು ನೋಡಿ ನನಗೆ ಭಾರಿ ಖುಷಿ ಆಯ್ತು. ನನಗೆ ಅನ್ಸಿದ್ದೇನಪ್ಪ ಅಂದ್ರೆ ಆ ಸಂದರ್ಭಕ್ಕೆ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಕಚೇರಿಯನ್ನ ನಾನು ಇನ್ಮೇಲೆ ಹೀಗೆ ಕಟ್ಟಬೇಕು ಅಂತ ಅನ್ನಿಸ್ತು. ಅದಕ್ಕಾಗಿ ನಾನು ಮಾನ್ಯ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂತ ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಮಾಡಿಕೊಂಡೆ. ನನಗೆ ಸದ್ಯದಲ್ಲೇ ತಾವು ನಿಮ್ಮ B D A B D A ಇಂದ ನನಗೊಂದು ಜಾಗವನ್ನ ಕೊಡಬೇಕು ಅಂತ ಹೇಳಿ ಅವ್ರನ್ನ ಕೇಳ್ಕೊಂಡೆ. ನಾನು ಅಲ್ಲಿವರೆಗೂ ಕೇಳಿರ್ಲಿಲ್ಲ, ಇಲ್ಲಿವರೆಗೂ. ಇಲ್ಲಿ ಬಂದು ಈ ಸಾಹಿತ್ಯ ಪರಿಷದ ಪರಿಷತ್ತಿನ ವಾತಾವರಣವನ್ನು ನೋಡಿದ ಮೇಲೆ ಶಿವಕುಮಾರ್ ಹತ್ರ ನಾನು ನೇರವಾಗಿ ಕೇಳಿದೆ. ಅವರು ಸಹ ಹೇಳಿದ್ರು, ಇಲ್ಲ ನೀನು ಎಲ್ಲಿ ಜಾಗ ಇದೆ ನೋಡ್ಕೊಂಡ್ ಬಾ, ನಾನು ನಿನಗೆ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ಹಾಗಾಗಿ ಅಷ್ಟು ಚೆನ್ನಾಗಿ ಇವತ್ತು ಕನ್ನಡದ ಸಾಹಿತ್ಯ ಪರಿಷತ್ತಿಗೆ ಒಂದು ಹೊಸ ಮೆರಗನ್ನ, ಅಂದ ಚಂದವನ್ನ ತಂದ ತಂದುಕೊಟ್ಟಂತ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರೇ. ನನಗೆ ಇಬ್ರು, ನಾನು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಅವ್ರು ಇಲ್ದಲೇ ಕಾರ್ಯಕ್ರಮ ನಡೆಯೋದೇ ಇಲ್ಲ. ಅದು ಎಲ್ಲಿಯೇ ಇರಲಿ, ಯಾವುದೇ ಬೆಳಗಾವಿ ಇರಲಿ, ಬೆಂಗಳೂರು ಇರಲಿ, ಎಲ್ಲೇ ಇರಲಿ, ಈ ವಯಸ್ಸಿನಲ್ಲೂ ಸಹ ಅವರ ಲವಲವಿಕೆ ನೋಡ್ಬಿಟ್ರೆ ಅವ್ರಿಗಿಷ್ಟು ವಯಸ್ಸಾಗಿದೆಯಾ ಅಂತ ಹೇಳಿ ನೀವು ಅಂದ್ಕೊಳ್ಳಂಗೆ ಇಲ್ಲ. ಅಷ್ಟು ಪುಟ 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 ಅಂತ ಒಳ್ಳೆ ಸಣ್ಣ ಮಕ್ಕಳು ಓಡಾಡೋ ರೀತಿಯಲ್ಲಿ ಓಡಾಡ್ಕೊಂಡು ನಾನಿದ್ದೀನಿ ನಿಮ್ಮ ಜೊತೆ ಇಲ್ಲಿ ಅಂತ ಹೇಳಿ ಬರುವಂತ ನಾಡೋಜ ಹಿರಿಯ ಕರ್ನಾಟಕದ ಸಾಹಿತಿಗಳು ಆಗಿರುವಂತ ಸನ್ಮಾ ಸನ್ಮಾನ್ಯ ಡಾಕ್ಟರ್ ಹಂಪ ನಾಗರಾಜಯ್ಯನವರು. ಕರ್ನಾಟಕ ರಕ್ಷಣಾ ವೇದಿಕೆಯ ಯಾವುದೇ ಇಂಥ ಕಾರ್ಯಕ್ರಮಕ್ಕೆ ಅವ್ರು ಭಾಗಿಯಾಗಿಲ್ಲ ಅಂತ ಹೇಳಿ ಹೇಳಂಗೇ ಇಲ್ಲ. ಎಲ್ಲ ಕಾರ್ಯಕ್ರಮದಲ್ಲಿ ಅವರು ಮೊದಲಿಗರಾಗಿ ಇರ್ತಾರೆ ಅಂತ. ಮತ್ತೆ ಭಾರಿ ಹತ್ರದಿಂದ ಹೇಳಿದ್ರಲ್ಲ ಅವರು, ಕುವೆಂಪು ಅವರ ನಾ ಅವರ ಶಿಷ್ಯ ನಾನು ಅಂತ ಹೇಳಿದ್ರಲ್ಲ, ಆ ಭಾಗ್ಯ ಯಾರಿಗೆ ಸಿಗ್ಬೇಕು ಅಂತ ಭಾಗ್ಯವನ್ನ ಪಡೆದಂಥವ್ರು ಪುಣ್ಯಾತ್ಮರು ಹಂಪ ನಾಗರಾಜಯ್ಯನವರು. ಹಾಗೆ ಬಹುಶಃ ನ್ಯಾಯಾಲಯಗಳಲ್ಲಿ ಕನ್ನಡದಲ್ಲಿ ತೀರ್ಪು ಕೊಡೋದು ಭಾರಿ ಕಡಿಮೆ. ಅಂಥದ್ರಲ್ಲಿ ಕನ್ನಡದಲ್ಲಿ ತೀರ್ಪನ್ನ ಕೊಟ್ಟಂತ, ಕನ್ನಡದ ನಾಡು ನುಡಿಯ ಬಗ್ಗೆ ಅಪಾರವಾದಂಥ ನಂಬಿಕೆಯನ್ನು ಇಟ್ಟುಕೊಂಡಂತ ವಿಶ್ರಾಂತ ಪ್ರಧಾನ ಜಿಲ್ಲಾ ಮತ್ತು ನ್ಯಾಯಾಧೀಶರಾಗಿರುವಂಥ ಶಿವಲಿಂಗೇಗೌಡರು ಸಹ ಈ ಕಾರ್ಯಕ್ರಮದಲ್ಲಿ ತುಂಬಾ ಅರ್ಥಪೂರ್ಣವಾದಂಥ ಮಾತುಗಳನ್ನ ಹಾಡಿದ್ದಾರೆ. ಮತ್ತೆ ನಮ್ಮ ದೊಡ್ಡರಂಗೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆಯ ಹುಟ್ಟಿಗೆ ಅವರು ಒಬ್ರು. ಕರ್ನಾಟಕ ರಕ್ಷಣಾ ವೇದಿಕೆ ಬಹು ಬಹುತೇಕರಿಗೆ ಗೊತ್ತಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆಯ ಉದಯ ಆಗ್ಲಿಕ್ಕೆ ಅವರು ಒಬ್ರು. ಅವತ್ತಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾಗಿರ್ಬೇಕು ಅನ್ನುವ ಬಹುದೊಡ್ಡ ಕಲ್ಪನೆಯನ್ನ ಕಟ್ಕೊಂಡಿದ್ದಂತ ದೊಡ್ಡರಂಗೇಗೌಡರು ಅವರ ಸಾಹಿತ್ಯದ ಮುಖಾಂತರ ನನಗೆ ಹತ್ತು ಹಾಡುಗಳನ್ನ ಬರೆದು ಕೊಟ್ಟಿದ್ರು. ಹತ್ತು ಹಾಡುಗಳನ್ನ ಬರೆದು ಕೊಟ್ಟಿದ್ರು. ಆ ಹಾಡುಗಳನ್ನ ಕೇಳ್ತಾ ಇದ್ರೆ ಇವತ್ತಿಗೂ ರೋಮಾಂಚನ ಅನ್ಸುತ್ತೆ. ಏನೂ ಬೇಡ ಸಾಕು ಅನ್ನೋನು ಮತ್ತೆ ಹಾಡು ಕೇಳಿದಾಗ ಇಲ್ಲ, ಮತ್ತಿನ್ನೊಂದಷ್ಟು ವರ್ಷ ನಾವು ಈ ಹೋರಾಟ ಮಾಡ್ಬೇಕು ಅನ್ನುವ ಛಲ ಮೂಡುತ್ತೆ. ಅಂತ ಅದ್ಭುತವಾದಂಥ ಗೀತೆಗಳನ್ನ ರಚಿಸಿಕೊಟ್ಟಂತವ್ರು ದೊಡ್ಡರಂಗೇಗೌಡರು. ಭಾರಿ ಹತ್ತಿರವಾಗಿ ನಮ್ಮ ಜೊತೆಯಲ್ಲಿ ಬಹುಶಃ ಎಲ್ಲಾ ಕಡೆ ಎಲ್ಲೇ ಕರೆದ್ರೂ ಸಹ ಯಾವತ್ತು ನಾನು ಬರಲ್ಲ ಅನ್ನೋದೇ ಎಲ್ಲಾ ರಕ್ಷಣಾ ವೇದಿಕೆಯ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಕಾರ್ಯಕ್ರಮಗಳಿಗೆ ಬಂದಂತವರು ದೊಡ್ಡರಂಗೇಗೌಡರು. ಹಾಗಾಗಿ ಅಂತ ಪುಣ್ಯಾತ್ಮರು ಸಹ ಈ ವೇದಿಕೆಯಲ್ಲಿ ಇದ್ದಾರೆ. ನನಗೆ ಈ ಪ್ರಶಸ್ತಿ ತಗೊಳ್ಳಿಕ್ಕೆ ಆಗಾಗ ಭಾರಿ ಕಾಟ ಕೊಡ್ತಿದ್ದವನು ಯಾರಪ್ಪ ಅಂದ್ರೆ ನಮ್ಮ ರಾಮ್ಲಿಂಗ್ ಶೆಟ್ಟಿ. ದಿನಕ್ಕೊಂದು ಹತ್ತು ಸಲಿ ಫೋನ್ ಮಾಡ್ತಾರೆ ರಾಮ್ಲಿಂಗ್ ಶೆಟ್ರು. ನಾನು ಅವನ್ನೆಲ್ಲರ ಜೊತೆ ಕರ್ಕೊಂಡು ಹೋಗಕ್ಕೆ ಮುಜುಗರ. ಮಾತಾಡ್ತಾನೆ ಮಾತಾಡ್ತಾನೆ ಅಂದ್ರೆ ಬಹುಶಃ ಯಾಕಪ್ಪ ಇವನು ಕರ್ಕೊಂಡು ಹೋದೆ ಅನ್ಸ್ಬೇಕು, ಅಷ್ಟು ಮಾತಾಡ್ತಾರೆ. ಅಷ್ಟು ಪ್ರೀತಿ, ಅಭಿಮಾನ, ಕಳಕಳಿ. ಸೀದಾ ಅಡುಗೆ ಮನೆಗೆ ಹೋಗ್ತಾನೆ. ನಮ್ಮ ಮನೆಗೆ ಬಂದ್ರೆ ಸೀದಾ ಅಡುಗೆ ಮನೆ. ಅವನು ಯಾವಾಗ್ಲೂ ಕೇಳೋದೇನಪ್ಪ ಅಂದ್ರೆ, ಫಸ್ಟ್ ನನಗೊಂದು ಆಮ್ಲೆಟ್ ಹಾಕೊಡಿ ಅಂತ. ಅಷ್ಟೊಂದು ಪ್ರೀತಿ. ಹಾಗಾಗಿ ಆ ಪ್ರೀತಿ ಕಳಕಳಿ ಇವತ್ತಿಂದಲ್ಲ, ಇಪ್ಪತ್ತೈದು ಮೂವತ್ತು ಇನ್ನು ಅವಾಗ ರಕ್ಷಣಾ ವೇದಿಕೆನೂ ಕಟ್ಟಿರ್ಲಿಲ್ಲ, ಅದಕ್ಕಿಂತ ಮುಂಚೆ ಆ ಪ್ರೀತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಅವ್ನು ಕಂಡ್ರೆ ನನಗೆ ಭಾರಿ ವಿಶೇಷವಾದಂಥ ಪ್ರೀತಿ. ಹಾಗಾಗಿ ನಮ್ಮ ಗೌರವ ಕಾರ್ಯದರ್ಶಿಗಳಾಗಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷರು ಆಗಿರುವಂಥ ರಾಮಲಿಂಗ ಶೆಟ್ರೆ, ಸೋದರಿ ಡಾಕ್ಟರ್ ಪದ್ಮಿನಿ ನಾಗರಾಜ್ ಅವರು, ಅವರು ಸಹ ಸರ್ ಯಾವಾಗ ದಿನಾಂಕ ಕೊಡ್ತೀರಾ, ಬೇಗ ದಿನಾಂಕ ಕೊಡ್ರಿ ಸರ್, ಕಾರ್ಯಕ್ರಮ ಮಾಡ್ಬಿಡೋಣ ಅಂತ ಹೇಳಿ ತುಂಬ ಸಲ ಫೋನ್ ಮಾಡ್ತಿದ್ದಂಥ ನನ್ನ ಸೋದರಿ ಭಾರಿ ಲವಲವಿಕೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಗೌರವ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಕೋಶಾಧ್ಯಕ್ಷರಾಗಿರುವಂಥ ಪಟೇಲ್ ಪಾಂಡವರು ಬಾರಿ ನನ್ನ ಹಳೆಯ ಮಿತ್ರರು, ಆತ್ಮೀಯರು. ಅವರು ಸಹ ಸಾಹಿತ್ಯ ಪರಿಷತ್ತಲ್ಲಿ ನಮ್ಮ ಈ ತ್ರಿಮೂರ್ತಿಗಳು ನಾಡೋಜ ನಮ್ಮ ಜೋಶಿಯವರಿಗೆ ಬಲವಾಗಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ಪ್ರೀತಿಯಿಂದ, ಅಭಿಮಾನದಿಂದ ನಾನು ಅಭಿನಂದಿಸ್ತೀನಿ. ಕುವೆಂಪು ಕನ್ನಡದ ಕಂಪು, ಇಂಪು, ತಂಪು ನಮ್ಮ ಕುವೆಂಪು. ಬಹುಶಃ ನಾನು ಈ ಹೋರಾಟದ ಹಾದಿಯಲ್ಲಿ ಬರಲಿಕ್ಕೆ, ಈ ಹೋರಾಟದ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿಕೊಳ್ಳಿಕ್ಕೆ ಪ್ರಮುಖವಾದಂಥ ಕಾರಣ ಏನಪ್ಪ ಅಂದ್ರೆ ಅದು ಕುವೆಂಪು ಅವರ ಪದ್ಯಗಳು, ಅವರ ಸಾಹಿತ್ಯ, ಮತ್ತೊಂದು ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳು. ಪುಟ್ಟಪ್ಪನವರು ಕರ್ನಾಟಕ ರಕ್ಷಣಾ ವೇದಿಕೆಯ ಬಹುದೊಡ್ಡ ಆದರ್ಶವಾಗಿ ಅವರ ಎಲ್ಲ ಸಾಹಿತ್ಯದ ಚಿಂತನೆಗಳನ್ನ ಇಡೀ ನಾಡಿನ ಉದ್ದಗಲಕ್ಕೂ ಸಹ ನಮ್ಮ ಕಾರ್ಯಕರ್ತರಿಗೆ ನಾವು ಎಲ್ಲ ಸಂದರ್ಭದಲ್ಲಿ ಅವರ ವಿಚಾರಧಾರೆಗಳನ್ನು ಹಂಚ್ಕೋತೀವಿ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ. ನಮ್ಮ ಅದು ಜೋಶಿ ಅವರು ಹೇಳಿದ್ರು, ನನ್ನ ಶತ್ರುಗಳಿಗೆ, ಕನ್ನಡದ ಶತ್ರುಗಳಿಗೆ ಒಂದು ಮಾತು ಹೇಳ್ತಾ ಇರ್ತೀನಿ ಅಂತ ಜೋಶಿ ಹೇಳಿದ್ರು, ಪುಟ್ಟಪ್ಪನವ್ರು ಹೇಳ್ತಾರೆ, ಕನ್ನಡದ ನಾಡುನುಡಿಯ ವಿಚಾರದಲ್ಲಿ ನಾನು ಯುದ್ಧ ಟ್ಯಾಂಕರ್ ಇದ್ದಾಗೆ ಅಡ್ಡಿ ಬರಬೇಡ್ರಿ, ಅಪ್ಪಚ್ಚಿ ಆಗ್ಬಿಡ್ತೀರಾ ಅಂತ ಹೇಳಿ ಪುಟ್ಟಪ್ಪನವ್ರು ಹೇಳ್ತಾರೆ. ಅವರ ಮತ್ತೊಂದು ಮಾತು ನನಗೆ ಭಾರಿ ಇಷ್ಟವಾದಂತ ಪದ್ಯ, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಯಾಕೆಂದ್ರೆ ಕನ್ನಡ ಜಾತಿ, ಕನ್ನಡ ಧರ್ಮ, ಕನ್ನಡ ದೇವರು ಅಂತ ಅಂದ್ಕೊಂಡಿರುವಂತ ನನ್ನಂತನಿಗೆ ಯಾವಾಗ್ಲೂ ಅನ್ಸೋದೇನಪ್ಪ ಅಂದ್ರೆ ಅವ್ರದ್ದೊಂದು ಪದ್ಯ, ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಹಿಂದ ದುಡೀರೈ ಲೋಕಹಿತಕ್ಕೆ, ಆ ಮತದ ಈ ಮತದ ಹಳೆ ಮತದ ಹೊಸ ಮತದ ಸಹವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ, ಓ ಬನ್ನಿ ಸೋದರರೇ ವಿಶ್ವ ಪಥಕ್ಕೆ. ಆ ಪದ್ಯ ನನಗೆ ಅಚ್ಚುಮೆಚ್ಚಿನ ಪದ್ಯ. ಹಾಗಾಗಿ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತೆ ಅನ್ನೋ ಮಾತು. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ, ವಿಜ್ಞಾನ ದೀವಿಗೆಯ ಹಿಡಿದು ಬನ್ನಿ, ಕಲ್ಲು ದೇವರ ಮುಂದೆ ಹತ್ತು ಕರೆದಿದ್ದು ಸಾಕು. ಈ ಎಲ್ಲ ರೋಮಾಂಚ ರೋಮಾಂಚನವಾದಂಥ ಈ ಪದ್ಯದ ನುಡಿಗಳು ಬಹುಶಃ ನನ್ನಂತ ಒಬ್ಬನಿಗೆ ಹೋರಾಟದ ಕಿಚ್ಚನ್ನ ತುಂಬಿದಂಥದ್ದು. ಹಾಗಾಗಿ ಬಹುಶಃ ಈ ಚಳುವಳಿಗಳೇನಿದ್ದಾವೆ, ದಲಿತ ಚಳುವಳಿ, ರೈತ ಚಳುವಳಿ, ಕಮ್ಯುನಿಸ್ಟ್ ಚಳುವಳಿ, ಕನ್ನಡ ಚಳುವಳಿ, ಈ ಎಲ್ಲ ಚಳುವಳಿಗೂ ಆದರ್ಶ ಅಂತ ಯಾರಾದ್ರೂ ಇದ್ರೆ ಈ ದೇಶದಲ್ಲಿ ಅದು ಕುವೆಂಪು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕುವೆಂಪುನ ಎಲ್ಲರೂ ಪ್ರೀತಿಸ ಪ್ರೀತಿ ಮಾಡ್ತಾರೆ ಚಳುವಳಿಗಾರರು, ಎಲ್ಲ ಎಲ್ಲ ಚಳುವಳಿಗಾರರು, ರೈತ ಚಳುವಳಿಗಾರರು, ದಲಿತ ಚಳುವಳಿಗಾರರು, ಕಮ್ಯುನಿಸ್ಟರು, ಮತ್ತೆ ಕನ್ನಡ ಚಳುವಳಿಗೆ ಸ್ಫೂರ್ತಿದಾಯಕವಾದಂಥವ್ರು ಅಂದ್ರೆ ಅದು ಕುವೆಂಪು. ಹಾಗಾಗಿ ಅಂತ ಪುಣ್ಯಾತ್ಮನ ಹೆಸರಿನಲ್ಲಿ, ಅಂತ ಮಹಾಕವಿಯ ಹೆಸರಿನಲ್ಲಿ ಇಡೀ ರಾಷ್ಟ್ರ ತಿರುಗಿ ನೋಡಿದಂತ ಕನ್ನಡಕ್ಕೆ ಪ್ರಥಮ ಜ್ಞಾನಪೀಠವನ್ನ ತಂದುಕೊಟ್ಟಂತ ಆ ಮಹಾಕವಿಯ ಹೆಸರಿನಲ್ಲಿ ಕೊಟ್ಟಂತ ಪ್ರಶಸ್ತಿ ನಾನು ಇವತ್ತು ನನಗೆ ನನ್ನ ಜೀವನದಲ್ಲಿ ಎಂದಿಗೂ ಮರೆಯಲಾರದಂತ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಪ್ರಶಸ್ತಿಯಾಗಿದೆ. ಆ ಪ್ರಶಸ್ತಿಯನ್ನ ನನಗೆ ಜನ್ಮ ಕೊಟ್ಟಂತ ನನ್ನ ತಂದೆ ಮತ್ತು ನನ್ನ ತಾಯಿಗೆ ಆ ಪ್ರಶಸ್ತಿಯನ್ನ ಅರ್ಪಿಸ್ತೀನಿ. ಯಾಕೆಂದ್ರೆ ಅವರು ಜನ್ಮ ಕೊಡದೆ ಹೋಗಿದ್ರೆ ನಾನು ಈಗ ಕೋಟಿ ಕೋಟಿ ಮನಸ್ಸುಗಳ ಹೃದಯವನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ರಾಜ್ಯದ ಯಾವುದೇ ಮೂಲೆಗೆ ಹೋಗ್ಲಿ, ಬೀದರಿನ ಕಟ್ಟಕಡಿಗೆ ಕಟ್ಟಕಡಿಯ ಹಳ್ಳಿಗೆ ಹೋದ್ರೂ ಅಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸಿಗ್ತಾರೆ. ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳ್ತಾ ಇದ್ರು, ನಾನು ಗ್ರಾಮ ವಾಸ್ತವ್ಯಕ್ಕಾಗಿ ನಾನು ಮುಖ್ಯಮಂತ್ರಿಯಾಗಿದ್ದಾಗ ಕಟ್ಟಕಡಿಯ ಹಳ್ಳಿಯನ್ನ ಆಯ್ಕೆ ಮಾಡ್ಕೋತಿದ್ದೆ. ಆಯ್ಕೆ ಮಾಡುವಾಗ ಅಲ್ಲಿ ವಾಸ್ತವ್ಯ ಹೂಡಿದಾಗ ಅಲ್ಲಿ ಕಾಂಗ್ರೆಸ್ನವರಾಗ್ಲಿ, ಬಿಜೆಪಿಯವರಾಗ್ಲಿ, ಜೆ ಡಿ ಎಸ್ ಕಾರ್ಯಕರ್ತರಾಗ್ಲಿ ಯಾರೂ ನನ್ನ ಭೇಟಿ ಮಾಡಕ್ಕೆ ಆಗ್ಲಿ ಮನವಿ ಕೊಡ್ಲಿಕ್ಕೆ ಯಾರೂ ಬರ್ತಿರ್ಲಿಲ್ಲ, ಅಲ್ಲಿ ಕಾರ್ಯಕರ್ತರೇ ಇರ್ತಿರ್ಲಿಲ್ಲ. ಆದ್ರೆ ಅಲ್ಲಿ ಮನವಿ ಕೊಡ್ಲಿಕ್ಕೆ ಕನ್ನಡದ ನಾಡುನುಡಿ ಪರವಾಗಿ ಬರ್ತಿದ್ದವ್ರು ಯಾರಪ್ಪ ಅಂದ್ರೆ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು. ಇವತ್ತು ರಾಜ್ಯದ ಉದ್ದಗಲಕ್ಕೂ ಉದ್ದಗಲಕ್ಕೂ ಸುಮಾರು ಎಪ್ಪತ್ತು ಲಕ್ಷಕ್ಕೂ ಹೆಚ್ಚು ಈ ನಾಡನ್ನ ಕಾಯುವಂತ ಸೈನಿಕರನ್ನ ನಾಡಿನ ಉದ್ದಗಲಕ್ಕೂ ಕಟ್ಟಿ ಬೆಳೆಸಿ ಅವರಿಗೆ ಕನ್ನಡದ ದೀಕ್ಷೆಯನ್ನ ಕೊಟ್ಟು ನಾಲ್ಗೆ ಸೀಳ್ಸಿ ಬಾಯೋಲ್ ಸಾಕಿರು ಮೂಗಲ್ ಕನ್ನಡ ಪದ ಹಾಡ್ತೀನಿ ಅಂತ ಹೇಳಿ ರಾಜರತ್ನಂ ಹೇಳ್ತಾರಲ್ಲ, ಆಜ್ಞೆ ಮಾಡೋ ಹೈಗಳೆಲ್ಲ ದೇವರೇ ಆಗ್ಲಿ ಎಲ್ಲ ಕನ್ನಡ ಸುದ್ದಿಗೆ ಏನಾದ್ರೂ ಬಂದ್ರೆ ಮಾನ ಉಳ್ಸಕ್ಕಿಲ್ಲ ಅನ್ನೋ ಮಾತನ್ನ ಘಂಟಾಘೋಷವಾಗಿ, ಅದು ಸರ್ಕಾರ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಎಂತವರೇ ಇರ್ಬೋದು, ಕನ್ನಡದ ವಿಚಾರಕ್ಕೆ ಬಂದಾಗ ಆ ಮಾತನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಯಾರ ಹತ್ರ ರಾಜಿ ಆಗಲ್ಲ.
ನಾನು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಮಾತು ಹೇಳ್ತಾ ಇದ್ದೆ, ನನ್ನ ಬಹುತೇಕ ತುಂಬಾ ಎಲ್ಲ ಜೈಲುಗಳಿಗೆ ಕಳಿಸ್ತೋರು ಯಾರಪ್ಪ ಅಂದ್ರೆ ಅವತ್ತು ಎಸ್ ಎಂ ಕೃಷ್ಣ ಅವರು. ಕಾವೇರಿಯ ವಿಚಾರ, ಬೆಂಗಳೂರು ಜೈಲು ಎರಡು ಸಲ, ಬಳ್ಳಾರಿ ಜೈಲು, ಬೆಳಗಾವಿ ಜೈಲು, ಎಲ್ಲ ಜೈಲನ್ನು ತೋರಿಸಿರು. ನಾನು ಕೃಷ್ಣ ಅವ್ರು ಕೇಳ್ತಾ ಇದ್ದೆ, ಕರ್ನಾಟಕದ ಎಲ್ಲಾ ಜೈಲು ತೋರ್ಸಿರಿ ಕೃಷ್ಣ ಅವರೇ, ಒಮ್ಮೆ ನಾನು ಅಂಡಮಾನ್ ಜೈಲು ನೋಡ್ಬೇಕು ಅಂತ ಆಸೆ ಇದೆ, ಅಲ್ಲಿಗೂ ಕಳಿಸಿ ಅಂತ ಕೇಳ್ತಾ ಇದ್ದೆ. ಹಾಗಾಗಿ ನನ್ನ ಕಾರ್ಯಕರ್ತರು ಅದನ್ನೇ ಹೇಳ್ತಾ ಇರ್ತೀನಿ, ನೀವೇನೋ ಕಳ್ತನ ಮತ್ತೊಂದು ಇನ್ನೊಂದು ದರೋಡೆ ಮೋಸ ವಂಚನೆ ಮಾಡಿ ಜೈಲಿಗೆ ಹೋಗ್ಬೇಕಾದ್ರೆ ಹಂಜಬೇಕಾಗತ್ತೆ, ಅಳುಕ್ಬೇಕಾಗತ್ತೆ. ಆದ್ರೆ ನಾಡು ನುಡಿ ನೆಲ ಜಲ ನನ್ನ ಭಾಷೆಗಾಗಿ ಹೋರಾಟ ಮಾಡಿ ಜೈಲಿಗೆ ಹೋಗ್ಬೇಕಾದ್ರೆ ನಿಮ್ಗೆ ಯಾವ ಹಂಜಿಕೆ ಬೇಡ. ಅದಕ್ಕೆ ಹೇಳ್ತಾ ಇದ್ರು, ನೀನು ಒಮ್ಮೆ ಜೈಲಿಗೆ ಹೋಗಿ ಬಂದಾಗ ನೀನ್ ಅನ್ಕೋ ನನಗೀಗ ಸಿಂಗಲ್ ಸ್ಟಾರ್, ಎರಡ್ ಸಲ ಜೈಲಿಗೆ ಹೋಗಿ ಬಂದಾಗ ಅನ್ಕೋ ಡಬಲ್ ಸ್ಟಾರ್, ಮೂರ್ ಸಲ ಜೈಲಿಗೆ ಹೋಗಿ ಬಂದಾಗ ಅನ್ಕೋ ನಾನು ಮೂರ್ ತ್ರಿಬಲ್ ಸ್ಟಾರ್. ಈ ಕಿಚ್ಚನ್ನ ನನ್ನ ಕಾರ್ಯಕರ್ತರಿಗೆ ತುಂಬಿದ ಕಾರಣ ಇವತ್ತು ಕರ್ನಾಟಕದಲ್ಲಿ ಕನ್ನಡದ ವಿರುದ್ಧವಾಗಿ, ಕರ್ನಾಟಕದ ವಿರುದ್ಧವಾಗಿ ಯಾರಾದ್ರೂ ಮಾತಾಡಬೇಕಾದ್ರೆ ಅವನಿಗೆ ಗುಂಡಿಗೆ ಗಟ್ಟಿಯಾಗಿರ್ಬೇಕು. ಯಾಕೆ ಅಂದ್ರೆ ಕರವೇ ಕಾರ್ಯಕರ್ತರಿದ್ದಾರೆ ಅನ್ನೋ ಭಯ. ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತೀನಿ, ನಾನು ಪ್ರೀತಿನೂ ಮಾಡ್ತೀನಿ, ಬೇಕು ಪ್ರೀತಿನೂ ಬೇಕು. ನಮ್ಮೂರ್ನಲ್ಲಿ ಹಳ್ಳಿಲಿ ಒಂದು ಮಾತಿದೆ, ಗಾದೆ ಮಾತಿದೆ, ಯಾವ್ಯಾವ ದೇವರಿಗೆ ಯಾವ್ಯಾವ ಪೂಜೆ ಮಾಡಿದ್ರೆ ತೃಪ್ತಿ ಆಗುತ್ತೋ ಆ ಪೂಜೆಗಳನ್ನ ಮಾಡ್ಲೇಬೇಕು. ಕೆಲವು ದೇವರುಗಳಿಗೆ ನಾವು ಶಾಂತಿ ರೀತಿಯಿಂದ ಪೂಜೆ ಮಾಡಿದ್ರೆ ಅದು ಇಷ್ಟ ಆಗಲ್ಲ, ಅಲ್ಲಿ ಸರಿಯಾಗಿ ಬಲಿನೇ ಕೊಡ್ಬೇಕು. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಅದನ್ನ ಕಂಡ್ಕೊಂಡಿದೆ. ಈಗ ನೋಡಿ, ಮೊನ್ನೆ ಒಬ್ಬ ಮಾಲಾಪೇಶ್ಯ ಅಂತ ಹೇಳಿ ಹೆಬ್ಬಾಳದ ಹತ್ರ ಒಂದು ಮಾಲ್ ಕಟ್ಕೊಂಡ, ಬಾರಿ ದೊಡ್ಡ ಮಾಲು ಬೆಂಗಳೂರಿಗೆ. ಅವನಿಗೆ ಏನೂ ಹೇಳಲಿಲ್ಲ ನಾವು, ನೀನು ವ್ಯಾಪಾರ ಮಾಡಬೇಡ ಅಂತ ಹೇಳಲಿಲ್ಲ, ಇಲ್ಲ ನಿನ್ನ ಸಂಪಾದನೆ ಮಾಡೋದ್ರಲ್ಲಿ ನಮ್ಗೆ ಒಂದಷ್ಟು ಶೇರ್ ಕೊಡು ಅಂತ ಕೇಳಲಿಲ್ಲ, ಏನೂ ಇಲ್ಲ. ಕನ್ನಡದ ನಾಮಫಲಕ ಹಾಕಪ್ಪ, ಕನ್ನಡ ಬಳಸಿಲ್ವಲ್ಲೋ ಕನ್ನಡ ನಾಮಫಲಕ ಹಾಕು ಅಂತ ಹೇಳ್ದು. ಅವನು ನನ್ನ ಮೇಲೆ ಕೇಸ್ ಹಾಕಿ ಕೋರ್ಟಿಗೆ ಹೋದ. ಕೋರ್ಟ್ಗೆ ಹೋದ, ಹೋಗ್ಲಿ, ಅವನು ಇನ್ನೂ ನೂರು ಕೇಸು, ಇನ್ನೂ ನೂರು ಕೋರ್ಟು ಕಟ್ಕಟ್ಟಿ ಹತ್ಲಿ, ನಾಳೆ ಅವನಿಗೆ ಉತ್ತರ ಕೊಡ್ತೀನಿ ನಾನು, ನಾಳೆ ಉತ್ತರ ಕೊಡ್ತೀನಿ, ನಿನ್ ಮಾಲ್ನ ಉಳಿಸ್ಕೋ, ನಾಳೆ ಉಳಿಸ್ಕೋ, ನಾಳೆ ಉಳಿಸ್ಕೋ, ನೋಡ್ತೀನಿ ನಿನ್ನ ಮಾಲ್ನ. ಅದಕ್ಕೆ ಇವತ್ತು ರಾತ್ರಿ, ನಿನ್ನೆ ರಾತ್ರಿ ದೊಡ್ಡ ಫಲಕ ಹಾಕಿದ, ನಾಮಫಲಕ ಕನ್ನಡದಲ್ಲಿ ಹಾಕ್ಬಿಟ್ಟು ನನಗೆ ವಾಟ್ಸಪ್ ಅಲ್ಲಿ ಆ ಫಲಕವನ್ನ ಕಳಿಸ್ತಾನೆ. ಹಾಗ ಅಂದ್ಕೊಂಡೆ, ನಿನ್ನ ನಿನ್ನ ಹೊರಗಿನ ನಾಮಫಲಕ ಅಷ್ಟೇ ಅಲ್ಲಪ್ಪ, ಒಳಗೆ ಶಾಪ್ಗಳಿದಾವಲ್ಲ ಅಲ್ಲೂ ಕನ್ನಡ ಹಾಕ್ಬೇಕು. ಅಲ್ಲೂ ರಾಜ್ಯ ಸರ್ಕಾರದ ಕಾಯ್ದೆ ಹೇಳುತ್ತೆ, ಯಾವುದೇ ನಾಮಫಲಕದಲ್ಲಿ ಶೇಕಡ ಅರವತ್ತು ಕನ್ನಡ ಇರಬೇಕು ಅಂತ ಹೇಳುತ್ತೆ. ಆಗ್ತೆ ಹೋದ್ರೆ ಇಪ್ಪತ್ತು ಸಾವಿರ ದಂಡ, ಮೂರು ತಿಂಗಳು ಜೈಲು ಅಂತ ಹೇಳುತ್ತೆ. ಆ ಕಾಯ್ದೆಯನ್ನ ನೀನು ಗೌರವಿಸು ಅಂತ ನಾನು ಅವನಿಗೆ ಹೇಳ್ದಂಥದ್ದು. ಹಾಗಾಗಿ ಸುಮಾರು ನಾಳೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ, ಮೂವತ್ತು ಜಿಲ್ಲೆಯಿಂದ ಸಾವಿರಾರು, ಸುಮಾರು ಒಂದು ಮೂವತ್ತು ಮೂವತ್ತೈದು ಸಾವಿರ ಕಾರ್ಯಕರ್ತರು ಬೆಂಗಳೂರಿಗೆ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಬಂದಿದ್ದಾರೆ. ಸುಮಾರು ಜನ ಇಲ್ಲಿ ಬಂದು ಉಳ್ಕೊಂಡಿದ್ದಾರೆ. ಹಾಗಾಗಿ ನಾಳೆ ಎಲ್ಲಿ ಸ್ವಲ್ಪ ಸಂಚಾರಕ್ಕೆ ತೊಂದರೆ ಆಗ್ಬೋದು, ಮಾಧ್ಯಮದ ಗೆಳೆಯರಿಗೆ ಹೇಳ್ತಾ ಇದ್ದೀನಿ, ಸಂಚಾರಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು, ಕ್ಷಮೆ ಇರಲಿ, ಕ್ಷಮೆ ಇರಲಿ. ಯಾಕೆಂದ್ರೆ ಕನ್ನಡದ ಹಳಿವು ಉಳಿವಿನ ಪ್ರಶ್ನೆ ಇದು, ನಾವು ಹೋರಾಡ್ಲೇಬೇಕಾಗತ್ತೆ. ಯಾವ ಹೊರನಟ ಡಾಕ್ಟರ್ ರಾಜ್ಕುಮಾರ್ ಅವತ್ತು ಗೋಕಾ ಚಳವಳಿ ಮಾಡಿದ್ರೋ ಆ ಮಾದರಿಯಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಾಡಿನ ಉದ್ದಗಲಕ್ಕೂ ಕನ್ನಡವನ್ನ ಬಳಸಿ, ಕನ್ನಡವನ್ನ ಉಳಿಸಿ, ಕನ್ನಡವನ್ನ ಮಾತಾಡಿ, ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡಿ ಅನ್ನುವ ಬಹುದೊಡ್ಡ ಚಳುವಳಿಯನ್ನ ಹುಟ್ಟಾಕಿದೆ. ಅದು ನಾಳೆಯಿಂದ ಬೆಂಗಳೂರಿಂದ ಪ್ರಾರಂಭ ಆಗುತ್ತೆ. ಯಾವ ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರು ಕನ್ನಡಿಗರಿಗೋಸ್ಕರ ಈ ನಗರವನ್ನ ಕಟ್ಟಿರು, ಕನ್ನಡದ ಮಕ್ಕಳಿಗೋಸ್ಕರ ಕಟ್ಟಿರು. ಯಾವ ಕುಲಕಸುಬನ್ನ ಇಟ್ಕೊಂಡಿದ್ದಂಥ ಸಮುದಾಯಗಳಿದ್ವೋ ಆ ಸಮುದಾಯಗಳಿಗೆ ಅವರಿಗೆ ಅವತ್ತಿನ ಕಾಲಕ್ಕೆ ಅನುದಾನವನ್ನ ಕೊಟ್ಟು ಆ ಸಮುದಾಯಕ್ಕೆ ಒಂದೊಂದು ಪೇಟೆಯನ್ನ ಕಟ್ಟಿ ಅವರಿಗೆ ನೀವು ಇಂಥ ಬದುಕನ್ನ ಕಟ್ಕೊಳ್ಳಿ ಅಂತ ಹೇಳಿ ಕೆಂಪೇಗೌಡರು ನೂರಾರು ಪೇಟೆಗಳನ್ನ ಕಟ್ಟಿರು. ಹಕ್ಕಿಪೇಟೆ, ಕಾಟನ್ ಪೇಟೆ, ಸುಲ್ತಾನ್ ಪೇಟೆ, ಮಾಮೂಲ್ ಪೇಟೆ, ದೊಡ್ಡ ಪೇಟೆ, ಚಿಕ್ಕಪೇಟೆ, ಕುರ್ಬರ್ ಪೇಟೆ, ಕುಂಚಿಟಿಗರ ಪೇಟೆ, ಇಂಥ ನೂರಾರು ಪೇಟೆಯನ್ನು ಕಟ್ಟಿರು. ಇವತ್ತು ಆ ಪೇಟೆಗಳಲ್ಲೆಲ್ಲ ಯಾರಿದ್ದಾರೆ ಅಂದ್ರೆ ಕನ್ನಡದವರು ಇಲ್ಲ, ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು ಸಾಮ್ರಾಜ್ಯವನ್ನ ಕಟ್ಕೊಂಡಿದ್ದಾರೆ, ಸಾಮ್ರಾಜ್ಯವನ್ನ ಕಟ್ಕೊಂಡಿದ್ದಾರೆ. ಯಾರು ಕೇಳೋರಿಲ್ಲ. ನಮ್ಮ ರಾಜಕಾರಣಿಗಳಿಗೆ ವೋಟ್ ಬ್ಯಾಂಕ್ ರಾಜಕಾರಣ, ಅವರು ವೋಟ್ ಬ್ಯಾಂಕ್ ರಾಜಕಾರಣ ಕೇಳೋದಿಲ್ಲ. ಒಬ್ಬ ಮಾರ್ವಾಡಿ ಹೇಳ್ತಾನೆ, ನಿನ್ನೆ ಮೊನ್ನೆ ಒಂದು ಮಾತು ಹೇಳ್ತಾನೆ, ನಾರಾಯಣಗೌಡ್ರೆ ಇಷ್ಟೆಲ್ಲ ಕನ್ನಡ ಕನ್ನಡ ಅಂತ ಇದ್ದೀರಲ್ಲ, ಬೆಂಗಳೂರಲ್ಲಿ ಎಷ್ಟು ಪರ್ಸೆಂಟ್ ಕನ್ನಡಿಗರಿದ್ದೀರಾ ನೀವು? ಆಫ್ಟರ್ ಆಲ್ ತರ್ಟಿ ಪರ್ಸೆಂಟ್ ಬಹುಸಂಖ್ಯಾತರು ನಾವು ಹಿಂದಿ ಮಾತಾಡೋರು ಇದ್ದೀವಿ. ಹಾಗಾಗಿ ನೀವು ಮುಂದೆ ಬೆಂಗಳೂರನ್ನ ಯಾಕೆ ಉಳಿಸ್ಕೊತೀರಾ ನೋಡ್ತೀವಿ ನಾವು.
ಜೂನ್ ಹತ್ತನೇ ತಾರೀಕು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಕ್ ಹೋಗ್ತಾರಂತೆ ಅವರು. ಏನಕ್ಕೆ? ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಮನವಿ ಕೊಡ್ತಾರಂತೆ. ನಾನು ಅವ್ರಿಗೊಂದು ಮಾತು ಹೇಳಿದ್ದೀನಿ, ನೀವು ಮನವಿ ಕೊಟ್ಟು ಮತ್ತೆ ಅದ್ ಹೆಂಗ್ ಕರ್ನಾಟಕ ಕಾಲಿಡ್ತೀರಾ ನಾನ್ ನೋಡ್ತೀನಿ ನಿಮಗೆ ಅಂತ. ಅದ್ ಹೆಂಗ್ ಕಾಲಿಡ್ತೀರಾ ನೋಡ್ತೀನಿ, ನಾನು ಸವಾಲಾಗಿ ಸ್ವೀಕರಿಸ್ತೀನಿ, ಸವಾಲಾಗನ್ನ ತಗೋತೀನಿ. ಹಾಗಾಗಿ ಇಂಥ ಎಲ್ಲ ಇಂಥವೆಲ್ಲ ವಿಚಾರಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಗಟ್ಟಿಯಾಗಿ ನಿಂತಿದೆ. ಕೋಟಿ ಕೋಟಿ ಜನರ ಆಶೀರ್ವಾದ ಇದೆ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಇನ್ನೊಂದಷ್ಟು ವರ್ಷ ಒಳ್ಳೆ ಆರೋಗ್ಯ ಕೊಟ್ಬಿಡಪ್ಪ ಭಗವಂತ. ಯಾಕೆಂದ್ರೆ ನಮ್ಮ ಹಿಂದೆ ಬರುವಂತ ನಮ್ಮ ಮಕ್ಕಳು, ಮ ನಮ್ಮ ಪೀಳಿಗೆ ಈ ನಾಡನ್ನ ರಕ್ಷಣೆ ಮಾಡ್ಕೋತಾರೆ ಅನ್ನೋ ನಂಬಿಕೆ ಇಲ್ಲ. ಅಷ್ಟ್ರೊಳಗಡೆ ನನ್ನ ದೇಹದ ಕೊನೆಯ ಹನಿ ರಕ್ತ ಇರೋವರೆಗೂ ಈ ನಾಡಿಗಾಗಿ ಹೋರಾಟ ಸಾಯ್ಬೇಕು ಅನ್ನೋ ತೀರ್ಮಾನ ಮಾಡಿದ್ದೀನಿ. ಅದಕ್ಕೋಸ್ಕರ ಒಳ್ಳೆ ಆರೋಗ್ಯ ಕೊಡಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಇಂಥ ಎಲ್ಲ ಜಗದ್ಗುರುಗಳ ಆಶೀರ್ವಾದವನ್ನ ಬೇಡ್ತೀನಿ, ಇಂಥ ಎಲ್ಲ ಹಿರಿಯರ ಆಶೀರ್ವಾದವನ್ನ ಬೇಡ್ತೀನಿ. ಮುಂದೆ ಈ ನಾಡಿಗೆ, ನುಡಿಗೆ, ನೆಲಕ್ಕೆ, ಜಲಕ್ಕೆ, ಮಕ್ಕಳ ಬ ಕನ್ನಡದ ಮಕ್ಕಳ ಬದುಕಿಗೆ ಧಕ್ಕೆ ಆಗದಂತೆ ಬಲಿಷ್ಠವಾದಂಥ ಕರ್ನಾಡನ್ನ, ಸಮೃದ್ಧವಾದಂಥ ಕರ್ನಾಟಕವನ್ನ, ಅಖಂಡವಾದ ಕರ್ನಾಟಕವನ್ನ ಯಾವ ತಾರತಮ್ಯ ಇಲ್ಲದೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಹಳೆ ಮೈಸೂರು, ಇವ್ಯಾವ ತಾರತಮ್ಯ ಇಲ್ಲದೆ ಅಖಂಡವಾದಂಥ ಸಮೃದ್ಧವಾದಂಥ ಕರ್ನಾಟಕದ ಕನಸನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಟ್ಟಿದೆ. ಆ ಕನಸು ನೆನಸಾಗ್ಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಇವತ್ತು ನನಗೆ ಕುವೆಂಪು ಪ್ರಶಸ್ತಿಯನ್ನು ಕೊಟ್ಟಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತ ನಾಡೋಜ ಜೋಶಿ ಅವರಿಗೆ, ಮಹೇಶ್ ಜೋಶಿ ಅವರಿಗೆ, ಅವರೆಲ್ಲ ಸಹಪಾಠಿಗಳಿಗೆ ನಾನು ಕೃತಜ್ಞ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಇಡೀ ಈ ಪ್ರಶಸ್ತಿ ನನಗೆ ಕೊಟ್ಟ ಪ್ರಶಸ್ತಿ ಅಲ್ಲ, ಇಡೀ ಏಳೂವರೆ ಕೋಟಿ ಕನ್ನಡಿಗರಿಗೆ ಕೊಟ್ಟಂತ ಪ್ರಶಸ್ತಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆಯಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಇನ್ನೂ ಅಷ್ಟು ಶಕ್ತಿಭರಿತವಾಗಿ ಈ ಸಾಹಿತ್ಯ ಪರಿಷತ್ತನ್ನ ಕಟ್ಟೋಣ ಅನ್ನೋ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಅನೇಕರು ಬಂದಿದ್ದಾರೆ. ಬಹುಶಃ ಕರವೇ ಕಾರ್ಯಕರ್ತರು ಬಹುತೇಕರೆಲ್ಲ ಆಚೆ ಕೂತಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ಕೂತು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದಂತ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು.